ಸ್ವಾಮಿ, ಅದೊಂದು ತೆಗಿಬೇಡಿ. ಮತ್ತೆ ಮತ್ತೆ.
ಬ್ರಹ್ಮಕಲಶಕ್ಕೆ ಆಗಮಿಸಿ ಅಂತ.
ಬ್ರಹ್ಮವ್ರ ಕೆಲಸಕ್ಕಲ್ಲ, ಇಲ್ಲಿ ಬ್ರಹ್ಮ ಕಲಶಕ್ಕೆ. ಬ್ರಹ್ಮಾವರ ಕ್ಕೆ ಬೆಳಿಗ್ಗೆ ಹೋಗಿ ಹಿಡ್ಕೊಂಡು.
ಬ್ರಹ್ಮ ಕಲಶಕ್ಕೆ ಆಗಮಿಸಿ ಅಂತ ಎಲ್ಲರಿಗೂ ಹೆಂಗೈದು.
ಆ ಬಾಯಿಗಿದ್ದ ತಕ್ಕ ಮತ್ತೆ ನೀರಕ್ಕ ಬರುವಾಗ.
ನನ್ನ ಬಾಯಿ ಸ್ವಲ್ಪ ಮೂಕ.
ಆಯ್ತು ಪಾಪ ದೇವ್ರು.
ಓಹೋ, ನಾಯಿ ಮಣಿಗಳು.
ಗೊತ್ತಾಗ್ಲಿಲ್ಲ. ಓ, ನಾರಿ ಮಣಿಗಳು. ಅರ್ಥ ಆಗ್ತದಮ್ಮ, ಮಾತಾಡಿ.
ಅವರಿಗೂ ನನ್ನ ಇದು.
ಆಯ್ತು.
ನಮ್ಮ ಶೆಟ್ಟರು ಅವರಿಗೂ ನನ್ನ ಇದು.
ಶೆಟ್ರು.
ಹಾ, ಅವರಿಗೂ.
ಅವರಿದ್ದಾರೆ ನೋಡಿ, ಸರೋಜಮ್ಮ.
ಓ ದೇವಿಯವರೇ, ನಿಮಗೂ ಇದು.
ಆಯ್ತು.
ನಮ್ಮ ಮನೆಗೆ ಬಂದು ನನ್ನನ್ನು ಅದನ್ನು ನೋಡಿ ಹೀಗೆ ಬಂದು ಇದನ್ನು ಮಾಡ್ಬೇಕಂತ ಹೇಳಿದ ವೆಂಕಟನಿಗೂ ನಿನಗೂ ಇದು.
ಯಪ್ಪ. ಆಯ್ತಮ್ಮ, ಆಯ್ತು.
ನನ್ನ ಈ ಸ್ವಾಗತ ಭಾಷಣವನ್ನ ಕೇಳಿದಂತ ನಿಮ್ಗೆಲ್ಲರಿಗೂ ನನ್ನ ಇದು.
ಪ್ರತಿಭೆ ಯಾರಲ್ಲಿ ಹೇಗಾಗಿ ಇರ್ತದಂತ ಹೇಳಲಿಕ್ಕೆ ಆಗುದಿಲ್ಲ. ಆಯ್ತಮ್ಮ, ಒಂದು ಸ್ವಲ್ಪ. ಕೇವಲ ತನ್ನ ಅದು ಇದು ಮುಖಾಂತರವಾಗಿ ಸ್ವಾಗತವನ್ನು ಕೋರಿದಂತಹ ಶ್ರೀಮತಿ ಅಕ್ಷಯ ಕುಮಾರಿ ಅವರಿಗೂ ಕೂಡ, ಶ್ರೀಮತಿ ಮತ್ತು ಕುಮಾರಿ ಬರುವುದಿಲ್ಲಲ್ಲ, ಸರಿ, ಶ್ರೀಮತಿ ಅಕ್ಷಯ್ ಅವರಿಗೂ ಕೂಡ ಇದನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಅಮ್ಮ ಅಲ್ಲಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಮ್ಮ. ಎಂತ ಮತ್ತೆ ಶೆಟ್ಟರ ಹತ್ರ ಬಲಾತ್ಕಾರ ಮಾಡು ಕೇಳ್ಕ ಈಗ. ಅದೇ ಗಲಾಟೆ ಮಾಡಬೇಡಿ, ದಯವಿಟ್ಟು ಗಲಾಟೆ ಮಾಡಬೇಡಿ.
ಬಂದರು ಬಂದರು ಮಾವ ಬಂದರು, ಬಂದರು ಬಂದರು ಮಾವ ಬಂದರು.
ಅಲ್ಲ, ನಿಲ್ಸುದಲ್ಲ, ಇದೆಂತ ನಿನ್ ಕರ್ಮ, ಹಂಗ ಹಾಕ ಬಂದು ಸತ್ತಿದೆಯಲ್ಲ ಮನೆ.
ಸ್ವರ ಬರ್ಲಿಕ್ಕಿಲ್ಲ, ಸ್ವರ ಬಂದೇ ಹೋಯ್ತು.
ಸ್ನಾನ ಮಾಡಿ ಒಣಸಿಟ್ಟದ್ದು ಅಂತ ನನ್ನ ಪುಣ್ಯಾತ್ಮ ಅದ.
ಹೇಳು ಒಂಚೂರು.
ಇವ್ರು ಯಾರು?
ಬಾವಿರದಾರ ಶೆಟ್ರು ಮಾರಾಯ.
ಅಯ್ಯಬ್ಬ! ನಮ್ಗೆ
ಇಲ್ಲಿ ಬಂದು ಸಮಸ್ಯೆ ಮಾಡಿದ್ರೆ ನಿನ್ನ ಕೈ ಕಾಲು ಮುರಿತೇನೆ ಮತ್ತೆ.
ಇಲ್ಲಪ್ಪ.
ಸರಿ ಕೂತ್ಕೊಳ್ಳಿ.
ಸುಮ್ಮನೆ ಕೂತ್ಕೊಂಡು ಬನ್ನಿ.
ಮರ್ಯಾದೆ ಕೊಡಿ ಮಾರ್ರೆ.
ಹಾ?
ಮರ್ಯಾದೆ.
ಯಾಕಂದ್ರೆ ಮನೆ ದೇವ್ರು.